ಕಾಲೇಜ್ಗಳಲ್ಲಿ ಹೆಚ್ಚೆಚ್ಚಿಗೆ ಅರಿವಿನ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅವರಿಗೆ ತಿಳಿಸುವಂಥ ಕೆಲಸ ಮಾಡಿದ್ರೆ ಮಾತ್ರ ಇದಕ್ಕೆ ನಾವು ಒಂದಿನ ಫುಲ್ ಸ್ಟಾಪ್ ಆಗೋಕ್ಕೆ ಸಾಧ್ಯ.
ತುಮಕೂರು ತುಮಕೂರಲ್ಲಿ ಜಾಸ್ತಿ ಆಗ್ತದೆ ಮೇಡಮ್ ಈ ತರ ಪ್ರಕರಣಗಳು.
ಮೇಡಮ್ ಈಗ
ತುಮಕೂರಲ್ಲೇ ಅಲ್ಲ, ಉತ್ತರ ಕ ಉತ್ತರ ಕರ್ನಾಟಕದಲ್ಲೂ ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಇದೆ ತುಮಕೂರಲ್ಲಿ ಮೇಡಮ್.
ಸಿ ನಾನು ಹೌದು, ಖಂಡಿತ ಕೊಡಬೇಕು.
ಮೇಡಮ್ ಮೇಡಮ್ ಮೇಡಮ್
ಯಾಕೆ ಅಂದ್ರೆ ಖಂಡಿತ ಕೊಡಬೇಕು, ಯಾಕೆ ಕೊಡಬಾರ್ದು? ನಮಗೆ ಸಿ ನಾವು ಮಕ್ಕಳಿದ್ದಾಗ ಅದ್ರ ಬಗ್ಗೆ ಏನೂ ಗೊತ್ತೇ ಇಲ್ಲ. ಇವತ್ತಿನ ಕಾಲಕ್ಕೆ ನಾವು ಆಕ್ಚುಲಿ ಅವತ್ತು ಕೊಡಬೇಕಾಗಿತ್ತು, ಇವತ್ತು ಕೊಡಲೇಬೇಕು. ಕೊಟ್ಟಾಗ ಕೊಟ್ಟಾಗ ಖಂಡಿತ ಮಕ್ಳಿಗೆ ಗೊತ್ತಾಗುತ್ತೆ. ಎಷ್ಟೋ ಜನ ಮಕ್ಕಳಿಗೆ ಸಂಪರ್ಕ, ಗಂಡ ಹೆಣ್ಣಿನ ಸಂಪರ್ಕ ಆದ್ರೆ ಒಂದ್ಸಲ ಆದ್ರೆ ನಾವು ಬಸ್ರಿ ಆಗ್ತೀನಿ ಅನ್ನೋದು ಸಹ ಅವ್ರಿಗೆ ಗೊತ್ತಿಲ್ಲಪ್ಪ. ಅರ್ಥ ಆಯ್ತಾ? ಮುಟ್ಟು ಮುಟ್ಟು ನಿಂತೋದ್ರೆ ಈಗ ಈ ತಿಂಗಳು ಆಗ್ಲಿಲ್ಲ, ನಾನು ಬಸ್ರಿ ಆಗಿರ್ತೀನಿ ಅನ್ನೋದನ್ನು ಸಹ ಅದು ಗೊತ್ತಿರಲ್ಲ. ಎರಡು ತಿಂಗಳು ಮೂರು ತಿಂಗಳು ಆಗಿರಲ್ಲ. ಕೆಲವೊಂದ್ಸಲ ಕೆಲವೊಂದು ಮಕ್ಕಳಿಗೆ ಮೂರು ತಿಂಗಳಾದ್ಮೇಲೆ, ಕೆಲವು ಮಕ್ಕಳಿಗೆ ಪ್ರತಿ ತಿಂಗಳಾಗತ್ತೆ, ಕೆಲವು ಮಕ್ಕಳಿಗೆ ಆಗೋದೇ ಇಲ್ಲ, ಮೂರು ತಿಂಗಳಿಗೊಂದ್ಸಲ ಮೊದಲು ಪ್ರಾರಂಭ ಆದಾಗ. ಸೊ ಅವಕ್ಕೆ ಅರಿವಿನ ಜ್ಞಾನನೇ ಕಡಿಮೆ. ಸೊ ಹಾಗಾಗಿ ಹೆಚ್ಚಿನ ಹೊತ್ತು ಸರ್ಕಾರ ಮತ್ತು ಜಿಲ್ಲಾಧಿಕಾರಿ ಕಚೇರಿಯಿಂದ ಜಿಲ್ಲಾ ಜಿಲ್ಲಾಡಳಿತ ಮತ್ತೆ ನಮ್ಮ ಪ್ರೈಮರಿ ಮತ್ತು ಸೆಕೆಂಡರಿ ಎಜುಕೇಶನ್, ನಮ್ಮ ಶಿಕ್ಷಣ ಇಲಾಖೆ ಎಲ್ಲವೂ ಸಹ, ಇವನ್ ನೀವು ನಮ್ಮ ಪೊಲೀಸ್ ಇಲಾಖೆನೂ ಸಹ ತೆರೆದ ಮನೆ ಅಂತ ಹೇಳಿ ಒಂದು ಕಾರ್ಯಕ್ರಮ ಇದೆ. ಖಂಡಿತವಾಗ್ಲೂ ಅದು ಕರೆಕ್ಟಾಗಿ ಜರುಗಿದ್ರೆ ಇಂಥ ಎಲ್ಲ ಒಂದು ಅಚಾತುರ್ಯಗಳನ್ನ ನಾವು ತಡಿಬಹುದು.
ಮೇಡಮ್ ಈಗ ಪುಷ್ಟಿ ಯೋಜನೆಯಲ್ಲಿ ಮೇಡಮ್
ಮೇಡಮ್, ಈ ಬಾಲಕಿ ರಕ್ಷಣೆ ಯಾವ ರೀತಿಯಾಗಿ ಹೇಗೆ ಮುಂದಿನ
ಹಾ,
ಮೇಡಮ್ ಪುಷ್ಟಿ ಯೋಜನೆಯಲ್ಲಿ ಎಕ್ಸ್ಪೈರ್ ಆಗಿರೋ ಐಟಮ್ನ ಹಂಚಿದ್ದಾರೆ.
ಕೊಡ್ತಾ ಹಂಚಿದ್ದಾರೆ,
ಹೌದು ಹೌದು, ಹಂಚಿದ್ದಾರೆ,
ತಮ್ಮ ಗಮನಕ್ಕೆ ಇದೆಯಾ ಮೇಡಮ್
ತಮ್ಮ ಗಮನಕ್ಕೆ
ಹೌದು,
ಮಾಹಿತಿ?
ಹಂಚಿದ್ಯಾ?
ಏನ್ ಕ್ರಮ
ಖಂಡಿತ ಇದೆ.
ಏನ್
ತಗೊಂಡಿದ್ರು ಮೇಡಮ್?
ನಾನ್ ಕ್ರಮ ತಗೊಳಕ್ಕಾಗಲ್ಲ ತಮ್ಮ, ಒಂದ್ ನಿಮಿಷ ಇಲ್ಲಿ
ಕ್ರಮ ತಗೊಂಡಿದ್ದೀರಾ ಮೇಡಮ್?
ನೋಟಿಸ್ ಆದ್ರೂ ಕೊಡ್ಬೋದಲ್ಲ ಮೇಡಮ್ ಡೆಪ್ಯೂಟಿ ಡೈರೆಕ್ಟರ್ಗೆ.
ಕೇಳ್ತೀನಿ. ನಾವು ಕೊಟ್ಟಿದ್ದೀವಿ ಡೆಪ್ಟಿ ಡೈರೆಕ್ಟರ್ಗೆ, ನೀವು ಕೇಳಿ.
ಅವ್ರು ಏನೋ ರಿಪ್ಲೈನೇ ಮಾಡ್ತಿಲ್ಲ ಮೇಡಮ್, ಅವ್ರೇನು ರಿಪ್ಲೈನೇ ಮಾಡ್ತಿಲ್ವಲ್ಲ.
ಆ ನಿಮಗ್ ಮಾಡಿಲ್ಲ, ನನಗ್ ಮಾಡ್ತಾರೆ.
ಮತ್ತೆ ಅದು ಹೇಳ್ಬೇಕಲ್ವ ಪಬ್ಲಿಕ್ಕಿಗೆ?
ಅಲ್ಲ ಅಲ್ಲ, ಯಾರು?
ಗುಬ್ಬಿ ಮತ್ತೆ ಸಿರಾ ತಾಲೂಕಲ್ಲಿ ಇಶ್ಯೂ ಮಾಡಿದ್ದಾರೆ ಎಕ್ಸ್ಪೈರಿ ಐಟಮ್ನ.
ಹೌದು, ನಾನಿದನ್ನ
ಗುಬ್ಬಿಗೆ ಮಾತ್ರ ನೋಟಿಸ್ ಇಶ್ಯೂ
ಸರಣಿ
ಅಲ್ಲ ನಾ ಅಲ್ಲ ಒಂದ್
ಮಾಡಿದ್ದಾರೆ
ಸಾಗಣೆಗಳು ಜಾಸ್ತಿ ಆಗ್ತಿದೆ ಮೇಡಮ್.
ನಿಮಿಷ ತಮ್ಮ, ನಿಮ್ಮ ಹೆಸರು ಏನ್ ಹೇಳಿ?
ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ ಅವರೇ, ನಾನಿದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಜಂಟಿ ಕಾರ್ಯದರ್ಶಿ ಅವರಿಗೆ ನಾನು, ಯಾಕಂದ್ರೆ ಕಾ ಇವರು ಪ್ರಿನ್ಸಿಪಲ್ ಸೆಕ್ರೆಟರಿ ಫೋನ್ ಎತ್ತಲಿಲ್ಲ, ಸೊ ಅವ್ರು ನೆಕ್ಸ್ಟ್ ಯಾರು ಇರ್ತಾರಲ್ಲ ಅವರಿಗೆ ಖುದ್ದಾಗಿ ನಾನು ಫೋನಲ್ಲಿ ಮಾತಾಡಿ ಇದನ್ನ ಅವ್ರ ಗಮನಕ್ಕೆ ತಂದಿದ್ದೀನಿ. ಯಾಕೆಂದ್ರೆ ಈ ಆಮೇಲೆ ಆ ವಿಡಿಯೋಸ್ಗಳ ಬಗ್ಗೆನೂ ನನಗೆ ಗಮನ ಇದೆ. ಆಮೇಲೆ ನಾನು ನಿಮ್ಮ ಚೇತನ್ ಅವ್ರಿಗೂ ಸಹ ನಾನು ಮಾತಾಡಿದ್ದೀನಿ. ಮತ್ತೆ ಯಾಕೆ ಹಿಂಗೆ ಆಯ್ತು ಅದನ್ನೆಲ್ಲಾನು ಉತ್ತರ ಕೊಡೋಕ್ಕೂ ನಾನು ಹೇಳಿದ್ದೀನಿ.
ಅದರಿಂದ ಏನಾದ್ರು ದೊಡ್ಡದು ಏನಾದ್ರು ಸ್ಕ್ಯಾಮ್ ಏನೋ
ಮೇಡಮ್
ಚಿಕ್ಕನಾಯಕನಹಳ್ಳಿ ಮೇಡಮ್, ಏಕೆ
ಇರ್ಬೋದು
ಮೇಡಮ್
ಗೊತ್ತಿಲ್ಲ ನಂಗೆ
ನಮಗೆ ಗೊತ್ತಿಲ್ಲದೆ
ನಿರ್ವಾಸಿತರಿಗೆ ನಿವೇಶನ ಕೊಟ್ಟಿರೋದು ಮೇಡಮ್.
ನರಸಿಂಹಮೂರ್ತಿ, ಏ ಸತ್ಯವಾಗ್ಲೂ ಗೊತ್ತಿಲ್ಲ, ಸ್ಕ್ಯಾಮ್ ಎಲ್ಲ ಗೊತ್ತಿಲ್ಲ. ಬಟ್ ಆದ್ರೆ ಕೊಡ್ಕೂಡ್ದು ಕೊಡ್ಕೂಡ್ದು ಅಲ್ಲ, ಖಂಡಿತ ಖಂಡಿತ ಹೌದು, ಕರೆಕ್ಟ್,
ಎಕ್ಸ್ಪೈರಿ ಆಗಿರೋ ಐಟಮ್ ಹಂಚ್ಬೋದಲ್ಲ ಮೇಡಮ್, ಇದು ಮಹಿಳೆಯರಿಗೆ ಒಳ್ಳೇದಲ್ವ? ಆರೋಗ್ಯಕ್ಕೆ ತೊಂದರೆ ಆಗಲ್ವಾ? ನಾಳೆ ಯಾರು ಜವಾಬ್ದಾರಿ? ಸರ್ಕಾರ. ನೀವೇ ನೋ ಕೇರ್ ಮಾಡಿಲ್ಲ ಅಂದ್ರೆ ಮಹಿಳೆಯರನ್ನ ಯಾರು ಕೇರ್ ಮಾಡ್ತಾರೆ?
ಹೌದಪ್ಪ.
ಎಕ್ಸ್ಪೈರಿ ಐಟಮ್ ಅವ್ರು ಗರ್ಭ ಧರಿಸ್ಲಿ ಅಂತ ಹೇಳ್ಬಿಟ್ಟು ಪೌಷ್ಟಿಕ ಆಹಾರ ಕೊಡ್ತಾರೆ, ಅವ್ರ ಪೌಷ್ಟಿಕ ಅದೇ ಎಕ್ಸ್ಪೈರ್ ಆಗಿರ್ತದಲ್ಲ ಐಟಮ್.
ಗರ್ಭ ಧರಿಸ್ಲಿ ಅಂತಲ್ಲ, ಮಕ್ಕಳಿಗೂ ಕೊಡ್ತಾ ಇದ್ದಾರೆ, ಮಕ್ಕಳಿಗೂ ಕೊಡ್ತಾ ಇದ್ದಾರೆ, ಅದಕ್ಕೂ ಹುಳ ಇದೆ.
ಅದ್ರ ಬಗ್ಗೆ ನೀವೆಲ್ಲ ಒಂದ್ ಕಡೆ ಧ್ವನಿ ಎತ್ತುತ್ತಲ್ಲ ಅಂತ ಅದ್ರ ಬಗ್ಗೆ ಧ್ವನಿ
ಎಲ್ಲೋ ನೀವು.
ಆಯ್ತು ಬಿಡಿ, ಬಿಡ್ರಿ,
ಎತ್ತುತ್ತಿಲ್ಲ ಅಂತ ಮೇಡಮ್.
ನಿವೇಶನ.
ಏ ನನಗೆ ಲೇಟ್ ಆಗಿದೆ.
ಮೇಡಮ್.